ನಮಸ್ತೆ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 11 ನಿನ್ನೆ ಎಪಿಸೋಡ್ ಕ್ವಿಕ್ ಆಗಿ ರಿವ್ಯೂ ಹೇಳೋದಾದ್ರೆ, ನಿನ್ನೆ ಎಪಿಸೋಡ್ ಸ್ಟಾರ್ಟಿಂಗಲ್ಲಿ ಫುಲ್ ಲಾಯರ್ ಜಗದೀಶ್ ಅವ್ರದ್ದೇ ಹವಾ ಇತ್ತು. ಅವರು ಎಲ್ಲ ಕಂಟೆಸ್ಟೆಂಟ್ಗಳ ಮೇಲೂ ಜಗಳಕ್ಕೆ ಹೋಗಿ ಎಲ್ಲರಿಗೂ ಆವಾಜ್ ಹಾಕಿ ಬಿಗ್ ಬಾಸ್ಗೂ ಆವಾಜ್ ಹಾಕ್ತಾರೆ. ನೀವ್ ಹೇಗೆ ಈ ಪ್ರೋಗ್ರಾಮ್ನ ನಡೆಸ್ತೀರಾ ನಾನು ನೋಡ್ತೀನಿ ಅಂತೆಲ್ಲ ಹೇಳ್ತಾರೆ. ಹೊರಗಡೆ ಹೋದ್ಮೇಲೆ ನಿಮ್ ಬಣ್ಣ ಎಲ್ಲ ಬಯಲ್ ಮಾಡ್ತೀನಿ, ನೀವು ಏನೇನ್ ಮಾಡ್ತಾ ಇದ್ದೀರಾ ಇಲ್ಲಿ, ಟಾಸ್ಕ್ನೆಲ್ಲ ಹೇಗೆ ಮಾಡ್ತಾ ಇದ್ದೀರಾ ಅಂತ ಎಲ್ಲರಿಗೂ ಹೇಳ್ತೀನಿ, ನಿಮ್ಮ ಮೇಲೆ ಕೇಸ್ ಹಾಕ್ತೀನಿ, ಹಾಗೆ ಹೀಗೆ ಇಂಥ ಶೋ ಬ್ಯಾನ್ ಮಾಡ್ತೀನಿ, ನಾನು ಮುಂದೆ CM ಆಗಿ ನಿಮ್ಮ ಶೋನ ನಿಲ್ಲಿಸ್ತೀನಿ, ನಾನೇನು ದುಡ್ಡಿಗೋಸ್ಕರ ಇಲ್ಲಿ ಬಂದಿಲ್ಲ, ನೀವೇ ನನ್ನನ್ನು ಕರೆದಿದ್ದು, ನಾನೇನು ಕೇಳ್ಕೊಂಡು ಬಂದಿಲ್ಲ, ನಾನು ನಮ್ಮನೆ ನಾಯಿಗೆ ತಿಂಗಳಿಗೆ 1 ಲಕ್ಷ ಖರ್ಚು ಮಾಡ್ತೀನಿ, ನಾನೇನು ದುಡ್ಡಿಗೋಸ್ಕರ ಬಂದಿಲ್ಲ ಅಂತೆಲ್ಲ ಫುಲ್ ರಾಂಗ್ ಆಗಿಬಿಟ್ಟಿದ್ರು ಲಾಯರ್ ಜಗದೀಶ್ ಅವರು. ಅವ್ರಿಗೆ ಏನಾಗಿತ್ತೋ ಗೊತ್ತಿಲ್ಲ, ಅವ್ರಿಗೆ ಅಲ್ಲಿ ಎಲ್ಲರೂ ಕಂಟೆಸ್ಟೆಂಟ್ಗಳು ಅವ್ರ ಮೇಲೆ ಎಗರ್ತಾ ಇರೋದು ಸಹಿಸ್ಕೊಳಕ್ಕಾಗ್ತಿಲ್ಲ. ಅವರು ಹೊರಗಡೆ ಒಂದು ಹವಾ ಮೇಂಟೈನ್ ಮಾಡಿದವರು, ಎಲ್ಲರಿಗೂ ಹೆದರ್ಸ್ಕೊಂಡಿದ್ದವರು, ಎಲ್ಲರೂ ಹೇಳೋ ಮಾತು ಕೇಳಬೇಕು, ಬಿಗ್ ಬಾಸ್ ಹೇಳ್ದಂಗೆ ಇರಬೇಕು ಅನ್ನೋದು ಅವ್ರಿಗೆ ಆಗ್ತಾ ಇಲ್ಲ. ಅವ್ರನ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಅದಕ್ಕೆ ಏನೋ ಒಂದು ರಾಂಗ್ ಆದರು, ಬಟ್ ಆಮೇಲೆ ಅವ್ರನ್ನ ಅವರೇ ಸರಿ ಮಾಡ್ಕೊಂಡ್ರು. ನಾನು ಮಾಡ್ತಾ ಇರೋದು ಸರಿ ಇಲ್ಲ ಅನಿಸ್ತೇನೋ, ಅಥವಾ ಸ್ಯಾಟರ್ಡೆ ಸುದೀಪ್ ಬಂದು ಮಂಗಳಾರತಿ ಎತ್ತುತ್ತಾರೆ ಅಂತ ನೆನಪಾಯ್ತೋ ಏನೋ ಗೊತ್ತಿಲ್ಲ. ರಾತ್ರಿ ಊಟನೂ ಮಾಡಿಲ್ಲ, ಹಾಗೆ ಮಲ್ಕೊಂಡ್ರು. ಎಲ್ಲರೂ ಕಂಟೆಸ್ಟೆಂಟ್ಗಳು ಎಷ್ಟೇ ಜಗಳ ಮಾಡಿದ್ರು ಊಟ ಮಾಡಿ ಸರ್ ಅಂತ ಹೇಳಿದ್ರು ಊಟ ಮಾಡಿಲ್ಲ, ಹಾಗೆ ಮೆಡಿಸನ್ ತಗೊಂಡು ಮಲ್ಕೊಂಡ್ರು. ಆದರೆ ಬೆಳಗಿನ ಜಾವ ಬೇಗ ಎದ್ದು ಏನೋ ತಿಂತಾ ಇದ್ರು, ಹೊಟ್ಟೆ ಹಶು ತಡೆಯೋಕ್ಕಾಗಿಲ್ಲ ಅಂತ ಅನ್ಸುತ್ತೆ. ಮತ್ತೆ ಬೆಳಗ್ಗೆ ಎದ್ದು ಎಲ್ಲರಿಗೂ ಸಾರಿ ಕೇಳಿದ್ರು. ನಾನು ಯಾವಾಗಲೂ ನ್ಯಾಯದ ಪರ ಮಾತಾಡ್ತೀನಿ, ಇಲ್ಲಿ ಮೋಸ ಆಗ್ತಿದೆ, ಏನೋ ನರಕ ನಿವಾಸಿಗಳಿಗೆ ಹೆಲ್ಪ್ ಮಾಡೋಣ ಅಂತ ಹೋದೆ, ಹ್ಯುಮ್ಯಾನಿಟಿ ದೃಷ್ಟಿಯಿಂದ ಆಟ ಆಡಬೇಕು, ಬರೀ ದುಡ್ಡಿಗೋಸ್ಕರ ಗೆಲ್ಲೋದಕ್ಕೋಸ್ಕರ ಆಟ ಆಡಬಾರ್ದು, ನನಗೆ ಆ ರೀತಿ ಎಲ್ಲ ಇರಕ್ಕೆ ಬರಲ್ಲ ಅಂತೆಲ್ಲ ಹೇಳಿದ್ರು. ಎಲ್ಲರ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಂಡ್ರು, ಧನ್ರಾಜ್ ಜೊತೆನೂ ಫ್ರೆಂಡ್ಶಿಪ್ ಮಾಡ್ಕೊಂಡ್ರು. ನೋಡು, ನನ್ನಿಂದಾಗಿ ನಿನಗೆ ಒಳ್ಳೆ ಫುಟೇಜ್ ಸಿಕ್ತು ನೆನ್ನೆ, ನೀನು ನೆನ್ನೆ ನಿನ್ನ ವಿಡಿಯೋ ನೆನ್ನೆ ವೈರಲ್ ಆಗಿರತ್ತೆ ನೋಡು, ನಾನು ಹೇಳಿದ್ಕೆ ಅಲ್ವಾ ನೀನು ಆ ರೀತಿ ಆಗಿದ್ದು ಅಂತೆಲ್ಲ ಅವ್ರಿಗೆ ಅವರೇ ಬಿಲ್ಡಪ್ ಕೂಡ ತಗೊಂಡ್ರು. ಜಗದೀಶ್ ಅವ್ರ ಸ್ಟೋರಿ ಇಷ್ಟ ಆದರೆ ಎಲ್ಲರೂ ಜಗದೀಶ್ ಅವ್ರ ಸ್ಟೋರಿಗೆ ಕಮೆಂಟ್ ಹಾಕ್ತಾ ಇದ್ದಾರೆ. ಸ್ಯಾಟರ್ಡೆ ಎಪಿಸೋಡ್ಗೋಸ್ಕರ ಕಾಯ್ತಾ ಇದ್ದೀವಿ, ಕಿಚ್ಚ ಸುದೀಪ್ ಅವ್ರು ಬಂದು ಜಗದೀಶ್ ಅವ್ರಿಗೆ ಮೆಟ್ಕೊಂಡಿರೋ ಹುಚ್ಚನ್ನ ದೆವ್ವನ ಬಿಡಿಸ್ಬೇಕು ಅಂತ ಕಾಯ್ತಾ ಇದ್ದೀವಿ. ಜಗದೀಶ್ ಅವ್ರು ಕಿಚ್ಚ ಸುದೀಪ್ ಅವ್ರಿಗೆ ಏನು ರಿಯಾಕ್ಟ್ ಮಾಡ್ಬೋದು, ಏನು ಹೇಳ್ಬೋದು ಅಂತ ಕಾಯ್ತಾ ಇದ್ದೀವಿ ಅಂತೆಲ್ಲ ಸ್ಯಾಟರ್ಡೆ ಎಪಿಸೋಡ್ಗೋಸ್ಕರ ಕಾಯ್ತಾ ಇದ್ದಾರೆ. ಇನ್ನು ಕೆಲವರು ಜಗದೀಶ್ ಅವರು ಸ್ಯಾಟರ್ಡೆ ಎಲಿಮಿನೇಟ್ ಆಗಲಿ ಅಂತಾನೂ ಹಾರೈಸ್ತಾ ಇದ್ದಾರೆ. ಜಗದೀಶ್ ಅವ್ರ ಸ್ಟೋರಿ ಇಷ್ಟ ಆದ್ರೆ, ಇನ್ನು ನಿನ್ನೆ ಎಪಿಸೋಡ್ ಹೈಲೈಟ್ಸ್ ಇನ್ನೇನಂದ್ರೆ, ಬಿಗ್ ಬಾಸ್ ಒಂದು ಟಾಸ್ಕ್ ಕೊಡ್ತಾರೆ. ಸ್ವರ್ಗ ನಿವಾಸಿಗಳು ಯಾರಾದ್ರೂ ಇಬ್ರು ಕಂಟೆಸ್ಟೆಂಟ್ ಹೆಸರನ್ನ ತಗೋಬೇಕು ನರಕ ನಿವಾಸಿಗಳದು, ಅವರು ಸ್ವರ್ಗಕ್ಕೆ ಬರಕ್ಕೆ ಲಾಯಕ್ಕೆ ಇಲ್ಲ, ಅವ್ರು ಯಾರು ಅನ್ನೋದನ್ನ ತಿಳಿಸ್ಬೇಕು ಅಂತ ಹೇಳಿದ್ರು. ಆಗ ಸ್ವರ್ಗ ನಿವಾಸಿಗಳೆಲ್ಲರೂ ಆಲ್ಮೋಸ್ಟ್ ಹುಡುಗರ ಹೆಸರನ್ನೇ ತಗೊಂಡ್ರು. ಚೈತ್ರ ಅವ್ರ ಹೆಸರನ್ನ ಒಂದಿಬ್ರು ಮೂವರು ತಗೊಂಡ್ರು, ಬಿಟ್ರೆ ಅನುಷಾ, ಮೋಕ್ಷಿತಾ, ಮಾನಸ ಅವ್ರ ಹೆಸರನ್ನ ಯಾರು ತಗೊಳ್ಳಿಲ್ಲ. ಗೋಲ್ಡ್ ಸುರೇಶ್ ಅವರು ಐಶ್ವರ್ಯ ಅವ್ರಿಗೆ ನಿಮ್ ಬಿಹೇವಿಯರ್ ಸರಿ ಇಲ್ಲ ಅಂತ ಹೇಳಿದಕ್ಕೆ ಅದಕ್ಕೆ ಬೇಜಾರ್ ಮಾಡ್ಕೊಂಡು ಐಶ್ವರ್ಯ ಅವರು ಸುಮಾರು ಹೊತ್ತು ಅಳ್ತಾರೆ. ಆದ್ರೆ ಗೋಲ್ಡ್ ಸುರೇಶ್ ಅವರು ನಾನು ಅದಕ್ಕೆ ತಲೆ ಕೆಡ್ಸ್ಕೊಳ್ಳಲ್ಲ, ನಾನು ಇದ್ದಿದ್ದಂಗೆ ಹೇಳ್ದೆ ಅಂತಾನು ಅಂತಾರೆ. ಈ ಟಾಸ್ಕ್ ಒಂದ್ ಕಡೆ ಆದ್ರೆ, ಇನ್ನೊಂದು ಸ್ವಲ್ಪ ಹೊತ್ತು ಲವ್ ಡ್ರಾಮಾ ಶುರುವಾಯಿತು. ಐಶ್ವರ್ಯ ಅವರು ಧರ್ಮ ಅವ್ರಿಗೆ ನೀವು ನಿಮ್ಮ ಬಿಹೇವಿಯರ್ ಇಷ್ಟ, ನೀವಂದ್ರೆ ಇಷ್ಟ ಅನ್ನೋ ರೀತಿ ಎಲ್ಲ ಮಾತಾಡಿದ್ರು. ಮನೆಯವರೆಲ್ಲರೂ ಅವರಿಬ್ಬರಿಗೆ ರೇಗ್ಸಕ್ಕೆ ಶುರು ಮಾಡಿದ್ರು. ಆದರೆ ಧರ್ಮ ಅವರು ಅನುಷಾ ಅವ್ರ ಜೊತೆ ಚೆನ್ನಾಗಿರೋದನ್ನ ನೋಡಿ ಸಹಿಸಕ್ಕಾಗ್ದಿರ ಐಶ್ವರ್ಯ ಅವರು ಹೀಗೆ ಮಾಡ್ತಿದ್ದಾರೆ ಅಂತ ಅನುಷಾ ಅವರು ನರಕ ನಿವಾಸಿಗಳಿಗೆ ಹೇಳ್ತಾ ಇದ್ರು. ಅನುಷಾ ಹಾಗೂ ಧರ್ಮ ಅವರು ಮೂರ್ನಾಲ್ಕು ಫಿಲಂ ಒಟ್ಟಿಗೆ ಮಾಡಿರೋದ್ರಿಂದ ಅವರಿಬ್ಬರ ಮಧ್ಯೆ ಒಂದು ಬಾಂಡ್ ಇದೆ, ಫ್ರೆಂಡ್ಶಿಪ್ ಇದೆ. ಅದನ್ನು ಕೂಡ ಮನೆಯವರು ಗಮನಿಸಿದ್ದಾರೆ. ಅದನ್ನ ಆ ಪ್ರಶ್ನೆನ ಧರ್ಮ ಅವ್ರಿಗೆ ಕೇಳಿದಾಗ ಧರ್ಮ ಅವ್ರು ಹೇಳ್ತಾರೆ, ಎಲ್ಲರ ಜೊತೆ ಒಟ್ಟಾಗಿ ಹೋದ್ರಾಯ್ತು ಅಂತ ತಮಾಷೆಯಾಗಿ ಹೇಳ್ತಾರೆ. ಆದ್ರೆ ಇಲ್ಲಿ ಒಂದ್ ಅರ್ಥ ಆಗ್ತಾ ಇಲ್ಲ. ಐಶ್ವರ್ಯ ಅವರು ಮೊನ್ನೆ ರಂಜಿತ್ ಅವ್ರ ಜೊತೆ ಇದೇ ರೀತಿ ಫ್ಲರ್ಟ್ ಮಾಡಿದ್ರು, ಈಗ ಧರ್ಮ ಅವ್ರ ಜೊತೆ ಮಾಡ್ತಿದ್ದಾರೆ. ಐಶ್ವರ್ಯ ಅವರು ಏನ್ ಮಾಡಕ್ ಹೊರಟಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಲವ್ ಟ್ರ್ಯಾಕ್ ಅಲ್ಲಿದ್ರೆ ತಾವು ಮುಂದೆ ಹೋಗ್ಬೋದು ಅಂತ ಏನಾದ್ರು ಅನ್ಕೊಂಡಿದಾರೋ ಏನೋ ಗೊತ್ತಿಲ್ಲ. ದಿನಕ್ಕೊಬ್ರೊಬ್ಬರ ಜೊತೆ ಫ್ಲರ್ಟ್ ಮಾಡ್ತಿದ್ದಾರೆ. ಇದನ್ನ ನೋಡ್ತಾ ಇದ್ರೆ ಗೋಲ್ಡ್ ಸುರೇಶ್ ಅವ್ರು ಹೇಳಿರೋದು ಸರಿ ಏನೋ ಅನ್ಸುತ್ತೆ. ಇದು ಒಂದ್ ಕಡೆ ಆದ್ರೆ ನೆಕ್ಸ್ಟ್ ಒಂದು ಟಾಸ್ಕ್ ಕೊಡ್ತಾರೆ. ಸ್ವರ್ಗ ನಿವಾಸಿಗಳಿಗೂ ನರಕ ನಿವಾಸಿಗಳಿಗೂ ಇಬ್ಬರಿಗೂ ಸೇರಿ ಒಂದು ಟಾಸ್ಕ್ ಕೊಡ್ತಾರೆ ಬಿಗ್ ಬಾಸ್. ಐದೈದು ಜನ ಪಾರ್ಟಿಸಿಪೇಟ್ ಮಾಡೋದು ಅಂತ ಇರತ್ತೆ. ಬಿಗ್ ಬಾಸ್ ಹೇಳಿರೋ ಕಲರ್ ಬಾಲ್ನೇ ತೆಗಿಬೇಕು, ಅದನ್ನ ಅವ್ರ ಕಡೆ ಇಟ್ಕೊಂಡು ಕಾಪಾಡ್ಕೊಳ್ಬೇಕು ಅನ್ನೋದು ಟಾಸ್ಕ್ ಆಗಿರತ್ತೆ. ಇದರಲ್ಲಿ ಸಿಕ್ಕಾಪಟ್ಟೆ ಹಣಾಹಣೆ ಆಗತ್ತೆ. ಅದರಲ್ಲಿ ತ್ರಿವಿಕ್ರಮ್ ಅವ್ರಿಗೆ ಸ್ವಲ್ಪ ಸುಸ್ತು ಕೂಡ ಆಗತ್ತೆ. ಅವ್ರನ್ನ ಬಿಗ್ ಬಾಸ್ ಕರೆಸ್ಕೊಂಡು ಚಿಕಿತ್ಸೆ ಕೊಡೋ ಕೆಲಸನೂ ಮಾಡ್ತಾರೆ. ಇದರಲ್ಲಿ ನರಕ ನಿವಾಸಿಗಳೇ ಹೇಳ್ತಾರೆ. ಅಲ್ಲಿಗೆ ನಿನ್ನೆ ಎಪಿಸೋಡ್ ಮುಗಿಯುತ್ತೆ. ಇವತ್ತಿನ ಪ್ರೋಮೋ ಕೂಡ ಟಾಸ್ಕ್ they ಬಿಟ್ಟಿದ್ದಾರೆ. ಇವತ್ತು ಕೂಡ ಟಾಸ್ಕ್ ಕಂಟಿನ್ಯೂ ಆಗುತ್ತೆ ಅನ್ಸುತ್ತೆ. ಅದೇ ಟಾಸ್ಕ್ ಕಂಟಿನ್ಯೂ ಆಗುತ್ತೆ. ಇವತ್ತು ಕೂಡ ಬಿಗ್ ಬಾಸ್ ತಮ್ಮ ಬಾಲ್ನ ಕಾಪಾಡ್ಕೋಬೇಕು ಅಂತ ಹೇಳಿದ್ದಾರೆ. ಸೊ ಬಾಲ್ನ ಕಾಪಾಡ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಸ್ಪರ್ಧಿಗಳು ಒಬ್ರ ಮೈ ಮೇಲೆ ಒಬ್ರು ಬಿದ್ದು ಇವತ್ತು ಕೂಡ ಪೆಟ್ ಮಾಡ್ಕೋತಾರೆ. ಶಿಶಿರ್ ಅವರು ಕೂಡ ನಿನ್ನೆ ತ್ರಿವಿಕ್ರಮ್ಗೆ ಆಗಿರೋ ರೀತಿನೇ ಇವತ್ತು ಶಿಶಿರ್ ಅವ್ರಿಗೂ ಕೂಡ ಆಗಿದೆ. ಇವತ್ತಿನ ಎಪಿಸೋಡ್ ನೋಡಿದ್ಮೇಲೆ ಗೊತ್ತಾಗುತ್ತೆ ಶಿಶಿರ್ ಅವ್ರಿಗೆ ಏನಾಗಿದೆ ಅಂತ ಹೇಳಿ. ಸೊ ಟಾಸ್ಕ್ ಇವತ್ತು ಕೂಡ ಕಂಟಿನ್ಯೂ ಆಗುತ್ತೆ. ಇಡೀ ಟಾಸ್ಕ್ ಅಲ್ಲಿ ಸ್ವರ್ಗ ನಿವಾಸಿಗಳು ಗೆಲ್ತಾರೋ ನರಕ ನಿವಾಸಿಗಳು ಗೆಲ್ತಾರೋ, ಗೆದ್ದವ್ರನ್ನ ಅಂದ್ರೆ ಸ್ವರ್ಗ ನಿವಾಸಿಗಳು ಗೆದ್ರೆ ಏನ್ ಮಾಡ್ತಾರೆ, ನರಕ ನಿವಾಸಿಗಳು ಗೆದ್ರೆ ಅವ್ರನ್ನ ಸ್ವರ್ಗಕ್ಕೆ ಕಳಿಸ್ತಾರ ಏನು ಅಂತ ಇವತ್ತಿನ ಟಾಸ್ಕ್ ನೋಡಿದ್ಮೇಲೆ ಗೊತ್ತಾಗತ್ತೆ. ಆದ್ರೆ ಈ ಕಾನ್ಸೆಪ್ಟ್ ನನಗೇನೋ ಇಷ್ಟ ಆಗಿಲ್ಲ. ಸ್ವರ್ಗ ನರಕ ಅನ್ನೋ ಕಾನ್ಸೆಪ್ಟ್ ಏನು ಅಷ್ಟೊಂದು ಮಜಾ ಕೊಡ್ತಾ ಇಲ್ಲ. ಇದುವರೆಗೂ ನೋಡಿದಾಗ ಆ ಕಾನ್ಸೆಪ್ಟಿಂದ ಏನು ಇನ್ನೂ ಇದುವರೆಗೂ ಆಗಿಲ್ಲ. ಲಾಯರ್ ಜಗದೀಶ್ ಅವರಿಂದ ಒಂದೇನೋ ಕಂಟೆಂಟ್ ಸಿಕ್ತು ಬಿಟ್ರೆ ಇದುವರೆಗೂ ಆ ಕಾನ್ಸೆಪ್ಟಿಂದ ಏನೂ ಮಜಾ ಸಿಕ್ಲಿಲ್ಲ. ಏನು ಅಂತಾನು ಇನ್ನೂ ಅರ್ಥ ಆಗ್ತಾ ಇಲ್ಲ. ಲಾಸ್ಟ್ ಸೀಸನ್ ತರ ಈ ಸೀಸನ್ ಅಷ್ಟೊಂದು ಪಾಪ್ಯುಲರ್ ಆಗುತ್ತೆ ಅಂತ ನನ್ಗೇನ್ ಅನ್ನಿಸ್ತಾ ಇಲ್ಲ. ಕಂಟೆಸ್ಟೆಂಟ್ಗಳು ಕೂಡ ಅದೇ ರೀತಿ ಇದ್ದಾರೆ. ಮುಂದೆ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂತ ನೋಡ್ಬೇಕು. ನಿಮ್ಗೇನ್ ಅನ್ಸುತ್ತೆ, ಈ ನರಕ ಸ್ವರ್ಗ ಕಾನ್ಸೆಪ್ಟ್ ಇಂದ ಬಿಗ್ ಬಾಸ್ಗೆ ಒಳ್ಳೇದಾಗತ್ತಾ ಅಥವಾ ಅದರಿಂದ ಫ್ಲಾಪ್ ಶೋ ಆಗುತ್ತಂತ ಅನ್ಸುತ್ತಾ? ಹಾಗೆ ಕಂಟೆಸ್ಟೆಂಟ್ಗಳ ಬಗ್ಗೆ ಏನು ಹೇಳ್ತೀರಾ? ಹಾಗೆ ಲಾಯರ್ ಜಗದೀಶ್ ಅವರು ನಾಳೆ, ಲಾಯರ್ ಜಗದೀಶ್ ಅವ್ರಿಗೆ ನಾಳೆ ಕ್ಲಾಸ್ ಸಖತ್ತಾಗಿರುತ್ತೆ ಅಂತ ಅನ್ಸುತ್ತಾ, ಅಥವಾ ಪ್ಲೇಟ್ ಚೇಂಜ್ ಮಾಡಿ ಸುದೀಪ್ ಅವ್ರ ಜೊತೆ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತಾರೆ ಅನ್ಸುತ್ತಾ, ಅಥವಾ ಕ್ವಿಟ್ ಮಾಡ್ತೀನಿ ಅಂತ ಹೇಳಿ ಹೊರಗಡೆ ಹೋಗ್ತಾರಾ? ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಬಿಗ್ ಬಾಸ್ನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದ.